ಪಹಲ್ಗಾಮ್ನಲ್ಲಿ ನಡೆದ ಉಗ್ರರ ದಾಳಿಯಲ್ಲಿ ಬಲಿಯಾದ ಪ್ರವಾಸಿಗರ ಆತ್ಮಕ್ಕೆ ಶಾಂತಿ ಕೋರಿ 2 ಗಂಟೆಗಳ ಕಾಲ ನಗರದ ಮಿತ್ರ ಸಮಾಜದ ಆವರಣದಲ್ಲಿ ಪುಟಾಣಿಗಳು ಸ್ಕೇಟಿಂಗ್ ಮಾಡಿದರು.
ಹಣಬರ ಸ್ಕೇಟಿಂಗ್ ಕ್ಲಬ್ನ ವತಿಯಿಂದ ಪಹಲ್ಗಾಮ್ನಲ್ಲಿ ನಡೆದ ಉಗ್ರರ ದಾಳಿಯಲ್ಲಿ ಮೃತಪಟ್ಟವರನ್ನ ಸ್ಮರಿಸುವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಕ್ಲಬ್ನ ಸುಮಾರು 200 ಮಕ್ಕಳು ಕ್ಯಾಂಡಲ್ ಹಿಡಿದು ಭಾರತದ ಭೂಪಟ ಮಾಡಿ ಅದರ ಸುತ್ತ ಸ್ಕೇಟಿಂಗ್ ಮಾಡುವ ಮೂಲಕ ಮೃತರನ್ನ ಸ್ಮರಿಸಿದರು. ಕಾರ್ಯಕ್ರಮಕ್ಕೆ ಕಾರವಾರ ಅಂಕೋಲಾ ಕ್ಷೇತ್ರದ ಶಾಸಕ ಸತೀಶ್ ಸೈಲ್ ಮಕ್ಕಳಿಗೆ ಕ್ಯಾಂಡಲ್ ಹಚ್ಚುವ ಮೂಲಕ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಸೈಲ್, ಉಗ್ರರು ಪ್ರವಾಸಿಗರನ್ನ ಸಾಯಿಸುವ ಮೂಲಕ ಹೇಯ ಕೃತ್ಯ ಮಾಡಿರುವುದು ಖಂಡನೀಯ ಎಂದರು. ದೇಶದ ಸೈನ್ಯದ ಜೊತೆ, ದೇಶದ ಜೊತೆ ನಾವು ಸದಾ ಇದ್ದೇವೆ. ದೇಶದ ಭೂ, ನೌಕಾ, ವಾಯು ಸೈನ್ಯ ಉಗ್ರರಿಗೆ ತಕ್ಕ ಪಾಠ ಕಲಿಸಲಿದೆ. ನಮ್ಮಲ್ಲಿ ಇರುವ ಕದಂಬ ನೌಕಾದಳದ ಸೈನಿಕರು ಹೋರಾಡಲು ಸಿದ್ಧರಾಗಿದ್ದು, ಇದು ನಮ್ಮ ಹೆಮ್ಮೆಯ ವಿಚಾರ ಎಂದರು. ಪ್ರವಾಸಕ್ಕೆಂದು ತೆರಳಿದ ಅಮಾಯಕರನ್ನ ಗುಂಡಿಕ್ಕಿ ಕೊಲ್ಲುವ ಮೂಲಕ ಉಗ್ರರು ತಮ್ಮ ಕ್ರೌರ್ಯ ತೋರಿಸಿದ್ದಾರೆ. ನಾವೆಲ್ಲ ಭಾರತೀಯರು ಈ ಸಂದರ್ಭದಲ್ಲಿ ಒಂದಾಗಿರೋಣ, ಮೃತರ ಕುಟುಂಬದ ಜೊತೆ ಇರಬೇಕು. ಇಂತಹ ಕೃತ್ಯ ಮುಂದೆ ಆಗದಂತೆ ಸೈನ್ಯ ಕ್ರಮ ಕೈಗೊಳ್ಳುವ ವಿಶ್ವಾಸ ಇದೆ ಎಂದರು.
ದುರಂತದ ಬಗ್ಗೆ ಹೋದ ತಿಂಗಳು ಮಾರ್ಚ್ 24ರಂದು ಪಹಲ್ಗಾಮ್ ಈ ಒಂದು ಕಾಶ್ಮೀರದಲ್ಲಿ ಆದಂತಹ ಘಟನೆಯ ಬಗ್ಗೆ ಎಲ್ಲ ಮಕ್ಕಳು ಇವತ್ತು 2 ಗಂಟೆ ತನಕ ಅವರ ನೆನಪಿನ ಒಂದು ದ್ಯೋತಕವಾಗಿ ಸ್ಕೇಟಿಂಗ್ ಮೂಲಕ ದೀಪವನ್ನು ಹಚ್ಚಿ ನೆನಪಿಸಿಕೊಳ್ತಾ ಇದ್ದಾರೆ. ಅವರಿಗೆ, ನಮ್ಮ ಮಕ್ಕಳಿಗೆ ನಾನು ಇದೊಂದು ಅನುಭವದ ನಮ್ಮ ಮಕ್ಕಳಿಗೂ ಇದೆ ಅಂತ ನಾನು ಬಹಳಷ್ಟು ಸಂತಸದಿಂದ ಅವರಿಗೆ thanks ಅಂತ ಹೇಳಲಿಕ್ಕೆ ಬಯಸ್ತೇನೆ. ಹಾಗೆಯೇ ಇವತ್ತು ತಮ್ಗೆಲ್ರಿಗೂ ಗೊತ್ತಿದೆ, ನಮ್ಮಲ್ಲಿ ಇರುವಂತ ವಾಯುಸೇನೆ, ನೌಕಾಸೇನೆ ಮತ್ತು ಭೂಸೇನೆ ಮೂರು ಸೇನೆಗಳು ಅಲರ್ಟ್ ಆಗಿದ್ದಾವೆ. ನಾವು ಏನು ಈ ಭಯೋತ್ಪಾದಕರಿಗೆ ತಕ್ಕ ಪಾಠವನ್ನ ಕಲಿಸ್ತೇವೆ ಅಂತ ಒಂದು ವಿಶ್ವಾಸದಿಂದ ನಾವೆಲ್ಲರೂ ಇದ್ದೇವೆ. ಇವತ್ತು ನಮ್ಗೆಲ್ರಿಗೂ ಗೊತ್ತಿರಬಹುದು, ನಮ್ಮ ಕಾರವಾರದಲ್ಲಿ ಎಷ್ಟು ನಮ್ಮ ಜನ ನಮ್ಮ ದೇಶಕ್ಕೋಸ್ಕರ ಮೊನ್ನೆ ಮೊನ್ನೆ ಸಹ ತಮ್ಮ ಜೀವವನ್ನು ಕಳೆದುಕೊಂಡಿದ್ದಾರೆ. ನಮ್ಮಲ್ಲಿಯ ಜನರು ಎಷ್ಟು ಈ ಒಂದು ವಾಯುಸೇನೆ ಇರ್ಬೋದು, ಭೂಸೇನೆಯಲ್ಲಿ ಇರ್ಬೋದು, ನೌಕಾಸೇನೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ನಾವು ಇದನ್ನ ಖಂಡಿತವಾಗಿ ಅವರಿಗೆ ನಮ್ಮ ಕೇಂದ್ರ ಸರ್ಕಾರ ಮತ್ತು ಎಲ್ಲ ರಾಜ್ಯ ಸರ್ಕಾರಗಳು ಕೂಡಿ ಅವರನ್ನ ಕಲಿಸ್ತೇವೆ, ಆ ಬುದ್ಧಿಯನ್ನು ಅವರಿಗೆ ಕಲಿಸ್ತೇವೆ ಅಂತ ಒಂದು ಪಣವನ್ನ ನಾವು ಇಟ್ಕೊಂಡಿದ್ದೇವೆ. ಇವತ್ತು ಒಂದು ಸೇನೆಯಲ್ಲಿ ನೌಕಾಸೇನೆ ನಮ್ಮ ಕಾರವಾರದಲ್ಲಿ ಇದೆ ಮತ್ತು ಕಾರವಾರದಲ್ಲಿ ಸಹ ವಿಕ್ರಮಾದಿತ್ಯ ಮತ್ತೆ
ವಿಕ್ರಾಂತ್.
ವಿಕ್ರಾಂತ್, ಈ ಎರಡು ಹಡಗುಗಳು ಎಲ್ಲ ಸೈನಿಕರನ್ನ ತುಂಬಿ ರೆಡಿ ಪೊಸಿಷನ್ ಅಲ್ಲಿ ಇದೆ. ಇವತ್ತು ನಾವು ಕಾರವಾರದಲ್ಲಿ ಕರಾವಳಿ ಉತ್ಸವ ಮಾಡಬೇಕಿತ್ತು, ಆದ್ರೆ ಈ ಒಂದು ಘಟನೆ ಆದ ನಂತರ ಅದನ್ನು ಸಹ ಮುಂದೂಡಿದ್ದೇವೆ. ನಾನು ನಮ್ಮ ದೇಶದ ಸಲುವಾಗಿ ತಮ್ಮ ಜೀವವನ್ನೇ ಕೊಟ್ಟಂತ ಎಲ್ಲ 26, 27 ಜನರಿಗೆ ಇವತ್ತು ಶ್ರದ್ಧಾಂಜಲಿಯನ್ನ ನಮ್ಮ ಕಿರು ಮಕ್ಕಳ ಮೂಲಕ ಮಾಡಿದಂತ ಈ ಒಂದು ಸ್ಕೇಟಿಂಗ್ 2 ಗಂಟೆಯ ಕಾಲ ಅವರ ನೆನಪನ್ನ ಮಾಡಿದ್ದಕ್ಕೆ, ಭಾರತ ದೇಶದ ಒಂದು ನಕ್ಷೆಯನ್ನ ಬಿಡಿಸಿ ಅದಕ್ಕೆ ನಾವು ಸೇನಾ ಪತಿಗಳು ಆಗಿ ಅಂತ ಒಂದು ರೌಂಡ್ ಹಾಕಿ ತಾವು ಭಾರತವನ್ನ ಗಟ್ಟಿಯಾಗಿ ಇಡ್ತೇವೆ ಅಂತ ಒಂದು ಶುಭ ಸಂದೇಶವನ್ನ ಕೋರಿದಕ್ಕೆ ಈ ಎಲ್ಲ ಮಕ್ಕಳಿಗೆ.
ಹಣಬರ ಸ್ಕೇಟಿಂಗ್ ಅಕಾಡೆಮಿಯ ದಿಲೀಪ್ ಹಣಬರ ಮಾತನಾಡಿ, ಏಪ್ರಿಲ್ 22ರಂದು ನಡೆದ ಉಗ್ರರ ದಾಳಿಯ ನಂತರ ಅಕಾಡೆಮಿಯ ಮಕ್ಕಳು ಬೇಸರಗೊಂಡಿದ್ದು, ಮಕ್ಕಳ ಒತ್ತಾಯದ ಮೇರೆಗೆ ಮೃತರನ್ನ ಸ್ಮರಿಸುವ ಕಾರ್ಯ ಮಾಡಲಾಗಿದೆ. ಇದೊಂದು ವಿಭಿನ್ನ ಕಾರ್ಯಕ್ರಮ ಎಂದರು. ಈ ಸಂದರ್ಭದಲ್ಲಿ ರಾಜನ್ ಬಾನಾವಳಿಕರ್, ಸಚಿನ್ ದೇಸಾಯಿ, ಶೇಷಗಿರಿ ಮುಂಡಳ್ಳಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. Canara Plus News, Karwar.